ಹೋಯ್, ಒಂಚೂರು ನಿಧಾನ ಬಬ್ದಲ್ದ ಮಾರ್ರೆ.
ನೀರೆಂತ ಬೇಕಾ?
ನೀರು ಬೇಡ ಮಾರ್ರೆ, ನಾನು ಹುಡುಗರ ಇದ್ದಿದ್ದಿ. ಆ ಕಾರಿನ ಡಿಮ್ ಕೊಡ್ಲಿಲ್ಲಲ್ಲ, ನನ್ನ ಕಣ್ಣಿಗೆ ಅಡ್ ಬಂದಾಗಾಯ್ತು, ಹಂಗ ಇಲ್ಲಿ ಬಿದ್ದಿ.
ಒಂದು ನಿಮಿಷ, ನೀವು ನಮ್ಗೆ ಹೊಡಿಕಾದ್ದ ಇಲ್ಲ ನಾವು ನಿಮ್ಗೆ ಹೊಡಿಕಾದ್ದ ಹೇಳಿ ಫಸ್ಟ್ ಆಲೋಚನೆ ಮಾಡ್ಕಣಿ.
ಆಲೋಚನೆ ಫಸ್ಟ್ ನೀವು ಮಾಡಿ. ಕಾಮ್ ಕೊಳೆ ಎಜುಕೇಟೆಡ್ ತರ ಇದ್ರಿ, ಗಾಡಿ ಡ್ರೈವ್ ಮಾಡ್ಕೊ ಬಪ್ಪತ್ತಿನ ಕಣ್ಣಿ ಟಾರ್ಚ್ ಹಿಡಿದ್ರೆ ಡ್ರೈವ್ ಮಾಡೋಕತ್ತ? ಅಷ್ಟು ಕಾಮನ್ ಸೆನ್ಸ್ ಇಲ್ಲ ನಿಮ್ಗೆ.
ಆ ಸೆನ್ಸ್ ನಿಮ್ಗಿದ್ದೀರ ನಾವೀಗ ನಿಮ್ಮ ಕಣ್ಣಿ ಟಾರ್ಚ್ ಇಡೋ ಅವಶ್ಯಕತೆ ಇರಲಿಲ್ಲ.
ನೀವೀಗ ಬಪ್ಸುರಿ ನಿಮ್ಮ ಎದುರಿಗೆ ಒಂದು ಬೈಕ್ ಬಿತ್ತಲ್ಲ, ಅವ್ರಿಗೆ ಎಂತ ಆಯ್ತಂದೇಳಿ ನೀವು ಸ್ವಲ್ಪ ತಿರ್ಗಿಕೊಂಡಿರ್ಯಾ?
ನಾನೆಂದಕ್ಕೆ ತಿರುಗಿ ಕಾಣ್ಕ? ನನ್ನ ಕಾರಿನ ಡಿಕ್ಕಿ ಹೊಡೆದವ್ರು ಬಿದ್ದದಲ್ಲ ಅಲ್ದ, ಸರಿಯಾಗಿ ಗಾಡಿ ಬಿಡು ಬರ್ತಿದ್ದಾರ ರೋಡಿಗೆ ಗಾಡಿ ತಗಪ್ಕಾಗವ್ರು.
ಹಂಗಾರೆ ನೀವು ಪರ್ಫೆಕ್ಟ್ ಡ್ರೈವರ್ ಅಂದಳಿ ಆಯ್ತು. ಮತ್ತೆಂತ ಗಾಡಿ ನಿಲ್ಸದ್ದು? ಸೀದಾ ಹೊಯ್ಕಿದ್ದಿತ್ತು.
ಎಂತ ಹುಚ್ಚ ನಿಮ್ಗೆ, ಕಣ್ಣಿಗೆ ಟಾರ್ಚ್ ಹಿಡ್ಕೊಂಡ ಗಾಡಿ ನಿಲ್ಸದೆ ಅಂತ ಕೇಂತ್ರಿ ಅಲ್ಲ.
ಸರ್, ನಾವು ನಿಮ್ಮ ಕಡೆ ಟಾರ್ಚ್ ಹಿಡಿದು ತಪ್ಪೆ, ಆದರೆ ನಾವು ಎಂತಕ್ಕೆ ಹಂಗೆ ಮಾಡ್ತಂದು ಹೇಳ್ರೆ, ನಮ್ಮ ಗಾಡಿ ಹೈಫೋಕಸ್ ಲೈಟಿಂದ ಎದುರು ಬಪ್ ಗಾಡಿಯರಿಗೆ ತುಂಬ ತೊಂದರೆ ಆಯ್ತು. ನಾವು ಎದುರಿಂದ ಬೇರೆ ಗಾಡಿ ಬಪ್ಸುರಿಗೆ ನಮ್ಮ ಗಾಡಿ ಲೈಟ್ ಸ್ವಲ್ಪ ಡಿಮ್ ಕೊಡ್ತು. ಇದು ನಿಮ್ಗೆ ಗೊತ್ತಾಯಿಲ್ಲ ಅಂದೇಳಿ ನಾವು ಹಿಂಗೆ ಮಾಡೋದಷ್ಟೇ.
ಹಂಗಂದೇಳಿ ನಾನು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಹಾಕದ್ ಲೈಟ್ ಯೂಸ್ ಮಾಡದೆ ಇಪ್ಪದ ನಾನು.
ನಾನು ಈ ಟಾರ್ಚ್ ದುಡ್ಡು ಕೊಟ್ಟೆ ತಂದು ಹಾಗಂದೇಳಿ ಇದನ್ನು ಬೇಕಾಬಿಟ್ಟಿ ಉಪಯೋಗಿಸೋದು ತಪ್ಪು. ಈಗಣಿ ಈ ಕಾರು, ಕಾರಿನ ಲೈಟ್ ಎಲ್ಲ ನಿಮ್ಮದೇ ಆಗಿರ್ಬೋದು, ಆದರೆ ಈ ರೋಡ್ ನಿಮ್ದಲ್ಲ ಅಲ್ದ, ರೋಡ್ ಎಲ್ಲರಿಗೂ ಸೇರದ್ದು. ಸರ್, ನಾನು ಇದನ್ನು ನಿಮಗೆ ಪಾಯಿಂಟ್ ಮಾಡಿ ಹೇಳ್ತಿಲ್ಲ. ಎಷ್ಟೋ ಸಲ ಈ ದೊಡ್ಡ ದೊಡ್ಡ ಗಾಡಿಯವರು ಈ ಸಣ್ಣ ಗಾಡಿಯವ್ರಿಗೆ ಸರಿಯಾಗಿ ಲೈಟ್ ಡಿಮ್ ಕೊಡೋದಿಲ್ಲ. ಇದರಿಂದ ಎಷ್ಟೋ ಆಕ್ಸಿಡೆಂಟ್ ಆತಿತ್ತು. ಕೆಲವು ಸಲ ಈ ದೊಡ್ಡ ಗಾಡಿಯಿಂದ ಸಣ್ಣ ಗಾಡಿಯವ್ರಿಗೆ ಆಕ್ಸಿಡೆಂಟ್ ಆದಲ್ಲ, ಈ ದೊಡ್ಡ ಗಾಡಿಯವ್ರು ಸಣ್ಣ ಗಾಡಿಯವ್ರ ಬಗ್ಗೆ ತಿರ್ಗಿಯೂ ಕಾಣ್ತಿಲ್ಲ. ಇಂಥ ಕೇರ್ಲೆಸ್ಸಿಂದ ಎಷ್ಟೋ ಜನ ಸಾಯ್ತಿದ್ರು.
ಸರ್, ನೀವು ಸ್ವಲ್ಪ ಆಲೋಚನೆ ಮಾಡಿ ಕಾಣಿ. ನಾವು ಮನೆಯಿಂದ ಹೊರಗೋಯ್ ಪುನಃ ಮನೆಗೆ ಹೋಪಲಾರಿಗೂ ನಮ್ಮ ಮನೆಯವ್ರು ನಮ್ಗೆ ಎಷ್ಟು ಕಾತರದಿಂದ ಕಾಯ್ತಿರ್ತರೋ ಹಾಗೆ ಪ್ರತಿಯೊಬ್ಬರು ಮನೆಯವರು ಅವ್ರಿಗೆ ಕಾಯ್ತಾ ಇರ್ತಾರೆ. ಅವರಿಗೂ ಅಪ್ಪ ಅಮ್ಮ ಹೆಂಡತಿ ಮಕ್ಕಳು ಹಾಗೆ ಮನೆ ನಡೆಸು ಎಲ್ಲ ಜವಾಬ್ದಾರಿ ಇರುತ್ತೆ. ಈಗಣಿ ಒಂದು ಸಲ ಹೋದ ಜೀವ ಪುನಃ ಬತ್ತಿಲ್ಲ. ಜೀವ ಹೊಯ್ಕಿದ್ರೆ ಮುಂಚೆ ಜಾಗೃತಿ ಮಾಡ್ಕಣಕ್. ನಾನು ಹೇಳದ್ದೇನಾದ್ರು ತಪ್ಪಿದ್ರೆ ದಯವಿಟ್ಟು ನಂಗೆ ಕ್ಷಮಿಸಿ.
ತಪ್ಪು ನಂದೆ, ನೀವು ಕ್ಷಮೆ ಕೆಮ್ಮು ಸರಿಯಲ್ಲ. ನನ್ನ ತಪ್ಪಿನ ಅರಿವು ನಂಗಾಯ್ತು. ಆ ಬೈಕಿನರಿ ಎಂತಾಯ್ತಂದೇಳಿ ನಾನೀಗ ಕಣ್ಕ ಬತ್ತೆ.
ಶೋಕಿ ಜೀವನ ಮಾಡಿ, ಆದರೆ ಅದೇ ಶೋಕಿ ಜೀವನ ಇನ್ನೊಬ್ಬರನ್ನ ಶೋಕಕ್ಕೆ ತಳ್ಳುವಂತೆ ಎಂದಿಗೂ ಮಾಡಬೇಡಿ. ರಸ್ತೆ ಅನ್ನೋದು ಸಾರ್ವಜನಿಕವಾದದ್ದು. ಹಾಗಾಗಿ ಚಿಕ್ಕ ವಾಹನಕ್ಕೂ ದೊಡ್ಡ ವಾಹನಕ್ಕೂ ಒಂದೇ ನಿಯಮ ನಿಬಂಧನೆಗಳಿರುತ್ತೆ. ಇದನ್ನ ಪಾಲಿಸಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. ಚಲಿಸೋ ಗಾಡಿ ಚಿಕ್ಕದಾದರೂ ಕೂಡ ಚಲಿಸುವವನ ಜೀವಕ್ಕೆ ಯಾರೂ ಬೆಲೆ ಕಟ್ಟಲಾರರು. ಈಗಿನ ಯುವಜನತೆ ಫ್ಯಾಷನ್ ಎಂಬ ಹೆಸರಿನಲ್ಲಿ ತಮ್ಮ ಮಾನವೀಯ ಮೌಲ್ಯವನ್ನೇ ಕಳೆದುಕೊಳ್ತಾ ಇದೆ. ತಾನು ತನ್ನದೆನ್ನುವ ಭರದಲ್ಲಿ ಇತರರ ಕಾಳಜಿಯ ಬಗ್ಗೆ ಯೋಚಿಸುವುದನ್ನೇ ಮರೆತು ಬಿಟ್ಟಿದ್ದೇವೆ. ತನ್ನದೆಂಬ ಅಹಂಕಾರವನ್ನ ಬಿಟ್ಟು ಎಲ್ಲರೂ ನಮ್ಮಂತೆಯೇ ಎಂಬ ಮನಸ್ಥಿತಿಯಲ್ಲಿ ಬಾಳೋಣ. ಇನ್ನು ಮುಂದೆಯಾದರೂ ಹೆಡ್ಲೈಟ್ ಬಳಸುವಾಗ ಅದು ಇನ್ನೊಬ್ಬರಿಗೆ ತೊಂದರೆಯಾಗದಂತೆ ಬಳಸೋಣ.